ಪವಾಡ ಶ್ರೀ ಬಸವಣ್ಣ ದೇವರ ಮಠದ ಸಂಸ್ಥೆಗೆ ಸೇರಿದ ಶ್ರೀ ಬಸವೇಶ್ವರ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಹಾಗೂ ಶ್ರೀ ಬಸವೇಶ್ವರ ಸ್ವತಂತ್ರ ಪದವಿ ಪೂರ್ವ ಪಿಯು ಕಾಲೇಜಿನ ವಿದ್ಯಾರ್ಥಿಗಳು ಈ ಬಾರಿ ನಡೆದ ಪಿಯು ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕ ಗಳಿಸಿ ಕಾಲೇಜಿಗೆ ಹಾಗೂ ಸಂಸ್ಥೆಗೆ ಕೀರ್ತಿ ತಂದ ಹಿನ್ನೆಲೆ ಸಂಸ್ಥೆಯ ಅಧ್ಯಕ್ಷರಾದ ಸಿದ್ದಲಿಂಗ ಸ್ವಾಮೀಜಿಯವರು ಮಕ್ಕಳಿಗೆ ಸಿಹಿ ಹಂಚಿ ಮಕ್ಕಳ ಉಜ್ವಲ ಭವಿಷ್ಯ ಇನ್ನಷ್ಟು ಬೆಳಗಲು ಶುಭ ಹಾರೈಸಿದ್ದಾರೆ. ಶ್ರೀ ಬಸವೇಶ್ವರ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಇನ್ನೂರ ಎಪ್ಪತ್ತೆರಡು ವಿದ್ಯಾರ್ಥಿನಿಯರು ವಿಜ್ಞಾನ, ಕಲಾ ಮತ್ತು ವಾಣಿಜ್ಯ ವಿಭಾಗದಲ್ಲಿ ಅತ್ಯುತ್ತಮ ಅಂಕ ಪಡೆದಿದ್ದು, ಅದರಲ್ಲಿ ನೂರ ಮೂವತ್ನಾಲ್ಕು ವಿದ್ಯಾರ್ಥಿನಿಯರು ಡಿಸ್ಟಿಂಕ್ಷನ್ನಲ್ಲಿ ತೇರ್ಗಡೆ ಹೊಂದಿರ್ತಾರೆ.
ನನ್ನ ಹೆಸರು ಚಂದನ. ನಾನು ಶ್ರೀ ಬಸವೇಶ್ವರ ಮಹಿಳಾ ಪದವಿ ಪೂರ್ವ ಕಾಲೇಜಿನಲ್ಲಿ ಓದುತ್ತಿದ್ದು, ಎರಡು ವರ್ಷಗಳ ಕಾಲ ನಾನು ವ್ಯಾಸಂಗ ಮಾಡಿದ್ದು. ಇವತ್ತು ನಾನು ಐನೂರ ಎಂಬತ್ತು ಅಂಕಗಳನ್ನು ಪಡೆಯುವ ಕಾರಣ ಶ್ರೀಮಠದ ಆಶೀರ್ವಾದ ಮತ್ತು ಬುದ್ಧಿಗಳ ಆಶೀರ್ವಾದ ಮತ್ತು ಟೀಚರ್ಸ್ ತುಂಬ ಪ್ರೋತ್ಸಾಹ ನೀಡಿ ನಾನು ಗ್ರಾಮೀಣ ವಿಭಾಗದಲ್ಲಿ ಬಂದಿದ್ದರೂ ಇಷ್ಟು ಅಂಕಗಳನ್ನ ಪಡೆಯೋದಕ್ಕೆ ಇವರೇ ಕಾರಣ ಆಗಿರ್ತಾರೆ.
ಅದರಲ್ಲಿ ನೂರ ಮೂವತ್ನಾಲ್ಕು ವಿದ್ಯಾರ್ಥಿನಿಯರು ಡಿಸ್ಟಿಂಕ್ಷನ್ನಲ್ಲಿ ತೇರ್ಗಡೆ ಹೊಂದಿರ್ತಾರೆ. ಪ್ರಮುಖವಾಗಿ ಚಂದನ ಎಂಬ ವಿದ್ಯಾರ್ಥಿನಿ ಆರುನೂರಕ್ಕೆ ಐನೂರ ಎಂಬತ್ತು ಅಂಕ ಪಡೆದರೆ, ಸುಮತಿ ಐನೂರ ಎಂಬತ್ತು, ಮಾರ್ತಾ ಕುಮಾರಿ ಐನೂರ ಎಪ್ಪತ್ತ ಒಂಬತ್ತು, ಅರಿಣಿ ಐನೂರ ಎಪ್ಪತ್ತ ಏಳು, ಅಶ್ವಿನಿ ಐನೂರ ಎಪ್ಪತ್ತಾರು. ಇದೇ ರೀತಿ ಇನ್ನಷ್ಟು ವಿದ್ಯಾರ್ಥಿಗಳು ಅತ್ಯುತ್ತಮ ಅಂಕ ಗಳಿಸಿದ್ರೆ,
ಶ್ರೀ ಬಸವೇಶ್ವರ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ನಮ್ಮಲ್ಲಿ ಎಲ್ಲ ಹೆಣ್ಣು ಮಕ್ಕಳು ಉತ್ತಮ ಫಲಿತಾಂಶವನ್ನು ನೀಡಿದ್ದಾರೆ. ಅದರಲ್ಲೂ ವಿಜ್ಞಾನ ವಿಗ ವಿಭಾಗದಿಂದ ಶೇಕಡ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ. ಹಾಗೆ ವಾಣಿಜ್ಯ ವಿಭಾಗದಿಂದ ತೊಂಬತ್ತೆಂಟು ಪರ್ಸೆಂಟು, ಆರ್ಟ್ಸ್ ವಿಭಾಗದಿಂದಲೂ ಕೂಡ ತೊಂಬತ್ತೆಂಟು ಪರ್ಸೆಂಟ್ ರಿಸಲ್ಟ್ ಬಂದಿದೆ. ಹಾಗೆ ಈ ಒಂದು ಯಶಸ್ಸಿಗೆ ಕಾರಣ ಅಂದರೆ ನಮ್ಮ ಮಕ್ಕಳ ಒಂದು ಪರಿಶ್ರಮ, ಜೊತೆಗೆ ಪೋಷಕರ ಒಂದು ಸಪೋರ್ಟ್ ಹಾಗೂ ನಮ್ಮೆಲ್ಲ ಉಪನ್ಯಾಸಕರ ಒಂದು ಸಪೋರ್ಟಲ್ಲಿ ಈ ಒಂದು ಫಲಿತಾಂಶ ಬಂದಿದೆ.
ಶ್ರೀ ಬಸವೇಶ್ವರ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಅರವತ್ತೆಂಟು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, ಅರವತ್ತಾರು ವಿದ್ಯಾರ್ಥಿಗಳು ತೇರ್ಗಡೆ ಹೊಂದಿರುತ್ತಾರೆ. ಅದರಲ್ಲಿ ವಿಜ್ಞಾನ ವಿಭಾಗದಲ್ಲಿ ನೂರಕ್ಕೆ ನೂರರಷ್ಟು ಫಲಿತಾಂಶ ದೊರೆತಿದ್ದು, ವಾಣಿಜ್ಯ ವಿಭಾಗದಲ್ಲಿ ಶೇಕಡ ತೊಂಬತ್ತ ಎಂಟರಷ್ಟು ಫಲಿತಾಂಶ ದೊರೆತಿರುತ್ತದೆ. ಇನ್ನು ವಾಣಿಜ್ಯ ವಿಭಾಗದಲ್ಲಿ ಕಿಶೋರ್ ಕೆಪಿ ಎಂಬ ವಿದ್ಯಾರ್ಥಿ ಐನೂರ ಎಂಬತ್ತೇಳು ಅಂಕ ಗಳಿಸಿ ರಾಜ್ಯಕ್ಕೆ ಒಂಬತ್ತನೇ ಸ್ಥಾನ ಪಡೆದಿರುತ್ತಾನೆ.
ನನ್ನ ಹೆಸರು ಕಿಶೋರ್ ಕೆ ಪಿ. ನಾನು ಶ್ರೀ ಬಸವೇಶ್ವರ ಇಂಡಿಪೆಂಡೆಂಟ್ ಪಿ ಯು ಕಾಲೇಜಿನಲ್ಲಿ ಓದಿ ಕಾಲೇಜಿಗೆ ಪ್ರಥಮ ಸ್ಥಾನ ಗಳಿಸಿದ್ದೀನಿ. ಇದಕ್ಕೆ ಸಹಕಾರ ನಮ್ಮ ಗುರುಗಳ ಆಶೀರ್ವಾದ, ನಮ್ಮ ಶಿಕ್ಷಕರ ಸಹಾಯ ಮತ್ತು ನನ್ನ ತಂದೆ ತಾಯಿ ಆಶೀರ್ವಾದದಿಂದ ಐನೂರ ಎಂಬತ್ತೊಂಬತ್ತು ಅಂಕಗಳನ್ನು ಗಳಿಸಿ ನೈಂಟಿ ಏಯ್ಟ್ ಪಾಯಿಂಟ್ ಸೆವೆಂಟೀನ್ ಪರ್ಸೆಂಟೇಜನ್ನು ಗಳಿಸಿದ್ದೀನಿ. ಮಠದ ವಾತಾವರಣ ಇಲ್ಲಿ ಭಾಳ ಚೆನ್ನಾಗಿದೆ. ಶಿಕ್ಷಕರ ಸಹಾಯ, ಎಲ್ಲ ಸೌಲಭ್ಯಗಳನ್ನು ನಮ್ಮ ಶಿಕ್ಷಕರು ಒದಗಿಸಿಕೊಡ್ತಾರೆ. ಇಲ್ಲಿ ಮಠ ಗುರುಗಳ ಆಶೀರ್ವಾದ ಇರೋದ್ರಿಂದ ಎಲ್ಲ ರೀತಿಯ ಸೌಕರ್ಯಗಳು ನಮಗೆ ಸಿಗುತ್ತೆ.
ಇನ್ನು ವಿಜ್ಞಾನ ವಿಭಾಗದಲ್ಲಿ ಸೇವಂತಿ ಎಂಬ ವಿದ್ಯಾರ್ಥಿನಿ ಐನೂರ ಅರವತ್ತೊಂಬತ್ತು ಅಂಕಗಳು.
ನನ್ನ ಹೆಸರು ಸೇವಂತಿ ಅಂತ. ನಾನು ಬಸವೇಶ್ವರ ವಿದ್ಯಾಸಂಸ್ಥೆಯಲ್ಲಿ ಓದ್ತಾ ಇದ್ದೀನಿ. ಈ ಸಂಸ್ಥೆಯ ಸಂಸ್ಥಾಪಕರಾದಂಥ ಸ್ವಾಮೀಜಿ ಮತ್ತು ಉಪನ್ಯಾಸಕರೆಲ್ಲ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ನಾನು ಗ್ರಾಮೀಣ ವಿದ್ಯಾರ್ಥಿ. ಇಂಥ ಅತ್ಯುತ್ತಮ ಮಾರ್ಕ್ಸ್ ಬಂದಿರೋದಕ್ಕೆ ನಮ್ಮ ಟೀಚರ್ಸು, ಸ್ವಾಮೀಜಿ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಈ ಸಂಸ್ಥೆ ತುಂಬ ಚೆನ್ನಾಗಿದೆ. ಹೆಣ್ಮಕ್ಳಿಗೆ ನಡೆಸ್ತಿರುವಂಥ ಸಂಸ್ಥೆ.
ಅಶೋಕ ಎಂಬ ವಿದ್ಯಾರ್ಥಿ ಐನೂರ ಎಪ್ಪತ್ತು ಅಂಕಗಳು, ಕೀರ್ತನ ಐನೂರ ಅರವತ್ತ ಮೂರು ಅಂಕಗಳು ಸೇರಿದಂತೆ ಇನ್ನಿತರ ವಿದ್ಯಾರ್ಥಿಗಳು ಸಹ ಅತ್ಯುತ್ತಮ ಅಂಕ ಗಳಿಸಿರುತ್ತಾರೆ. ಒಟ್ಟಾರೆ ಪವಾಡ ಶ್ರೀ ಬಸವಣ್ಣ ದೇವರ ಮಠದ ಸಂಸ್ಥೆಗೆ ಸೇರಿದ ಎರಡು ಪಿಯು ಕಾಲೇಜಿನ ವಿದ್ಯಾರ್ಥಿಗಳು ಈ ಬಾರಿಯೂ ಅತ್ಯುತ್ತಮ ಅಂಕ ಪಡೆದು ಕಾಲೇಜಿಗೆ ಕೀರ್ತಿ ತಂದಿದ್ದು, ಸಂಸ್ಥೆಯ ಅಧ್ಯಕ್ಷರಾದ ಸಿದ್ಧಲಿಂಗ ಸ್ವಾಮೀಜಿ, ಪ್ರಾಂಶುಪಾಲರಾದ ನೀಲಾ, ಉಪನ್ಯಾಸಕರಾದ ದೇವರಾಜು, ಅಕ್ಕಮಹಾದೇವಿ, ಪ್ರದೀಪ್, ಕಲ್ಪನಾ, ಸುಮಿತ್ರಾ, ಜಯಶ್ರೀ, ರೇಖಾ, ನವ್ಯ, ವಿನಯ್ ಸೇರಿದಂತೆ ಇನ್ನಿತರ ಶಿಕ್ಷಕರುಗಳು ಮಕ್ಕಳಿಗೆ ಸಿಹಿ ಹಂಚಿ ಸಂಭ್ರಮಿಸುವ ಮೂಲಕ ಅವರ ಮುಂದಿನ ಭವಿಷ್ಯ ಇನ್ನಷ್ಟು ಉತ್ತಮವಾಗಿರಲಿ ಎಂದು ಶುಭ ಹಾರೈಸಿದ್ದಾರೆ.
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಪಿ ಯು ಸಿಯ ಈ ವರ್ಷದ ರಿಸಲ್ಟ್ ಬಂದಿರತಕ್ಕಂಥದ್ದು ನಮ್ಮ ಕಾಲೇಜಿಗೆ ಬಹಳ ಸಂತಸ ತಂದಿರತಕ್ಕಂಥ ವಿಚಾರ. ಕಾರಣ, ಹೆಣ್ಣು ಮಕ್ಕಳ ಕಾಲೇಜಿನಲ್ಲಿ ಶೇಕಡ ಇನ್ನೂರ ಎಪ್ಪತ್ತೈದು ಜನ ವಿದ್ಯಾರ್ಥಿನಿಯರಿಗಾಗಲೇ ಪರೀಕ್ಷೆಯನ್ನು ತೆಗೆದುಕೊಂಡಿದ್ದರು. ಅದರಲ್ಲಿ ಶೇಕಡ ಡಿಸ್ಟಿಂಕ್ಷನ್ ಬಂದಿರತಕ್ಕಂಥವ್ರು ಸುಮಾರು ನೂರಕ್ಕೂ ಅಧಿಕವಾಗಿರ್ತಕ್ಕಂಥ ಹೆಣ್ಮಕ್ಳು ಡಿಸ್ಟಿಂಕ್ಷನ್ ಬಂದಿರತಕ್ಕಂಥವ್ರು. ಆನಂತರ ನೂರು ನಲವತ್ತಕ್ಕೂ ಅಧಿಕವಾಗಿರ್ತಕ್ಕಂಥ ಫಸ್ಟ್ ಕ್ಲಾಸಲ್ಲಿ ಪಾ ತೇರ್ಗಡೆ ಆಗಿರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು. ಜೊತೆಗೆ ವಿಶೇಷ ಏನಪ್ಪ ಅಂತಂದರೆ, ನಮ್ಮ ಕಾಲೇಜಿನಲ್ಲಿ ವಿಶೇಷವಾಗಿ ಗ್ರಾಮೀಣ ಮಕ್ಕಳ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ. ಅವರೆಲ್ಲರೂ ಕೂಡ ಬಹುತೇಕ ಹೆಣ್ಮಕ್ಳೆಲ್ಲ ಕನ್ನಡ ಮಾಧ್ಯಮದಲ್ಲಿ ಬಂದಿರತಕ್ಕಂಥವ್ರು, ಇಂಗ್ಲೀಷ್ ಮಾಧ್ಯಮದಲ್ಲಿ. ನಮಗೆ ಶೇಕಡವಾರು ಕನ್ನಡ ಮಾಧ್ಯಮದಲ್ಲಿ ಹೆಚ್ಚಿಗೆ ವಿದ್ಯಾರ್ಥಿಗಳಿರೋದ್ರಿಂದ ನಮ್ಮ ಈ ವರ್ಷದ ರಿಸಲ್ಟ್ ನಮಗೆ ಬಹಳ ಸಂತಸ ತಂದಿರತಕ್ಕಂಥ ವಿಚಾರ. ಶೇಕಡ ಐನೂರ ಎಂಬತ್ತೊಂಬತ್ತು ತನಕನೂ ಕೂಡ ಹೆಚ್ಚಿಗೆ ಅಂಕ ಗಳಿಸಿರ್ತಕ್ಕಂಥದ್ದು ಗ್ರಾಮೀಣ ಭಾಗದ ಕನ್ನಡ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿನಿ. ಅದೇ ರೀತಿ ಇಂಡಿಪೆಂಡೆಂಟ್ ಕಾಲೇಜಲ್ಲೂ ಕೂಡ ಕನ್ನಡ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿ ಅವನು ಕೂಡ ಐನೂರ ಎಂಬತ್ತು ಒಂಬತ್ತು ಪರ್ಸೆಂಟನ್ನು ತೆಗೆದುಕೊಂಡಿರ್ತಕ್ಕಂಥದ್ದು ಸೈನ್ಸಲ್ಲಿ. ಇಬ್ಬರೂ ಸೈನ್ಸಲ್ಲಿ ಮೊದಲನೇ ಸ್ಥಾನ ಬಂದಿರತಕ್ಕಂಥವ್ರು ಇಬ್ಬರು ಕನ್ನಡ ಮಾಧ್ಯಮದ ವಿದ್ಯಾರ್ಥಿನಿಯರು ಅಂತಕ್ಕಂಥದ್ದು ಹೇಳೋದಕ್ಕೆ ಬಹಳ ಸಂತೋಷ ಆಗ್ತದೆ.